ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗೆ
ಈಗ ಯಾರಿಗ ಒಲೆ.
ಕಲ್ಲು. ಇವರೆಂಬ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆ. ಈಗ ಟೈಮ್ ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡು ಗಂಟೆ ಆದ್ರೂ ಕೂಡ ಸ್ವಲ್ಪನೂ ಬಿಸಿಲಿಲ್ಲ. ಬೆಳಗ್ಗೆ ಯಾವುದು, ಮಧ್ಯಾಹ್ನ ಯಾವುದು, ಸಂಜೆ ಯಾವುದು, ಟೈಮ್ ನೋಡಿದರೆ ಮಾತ್ರ ಗೊತ್ತಾಗುತ್ತೆ. ಬಿಸಿಲು ನೋಡಿ ಕಂಡುಹಿಡಿತಾರಲ್ಲ, ಆ ಥರ ಎಲ್ಲ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ಫುಲ್ಲು ವೆದರ್ ಒಂದೇ ಥರ ಇದೆ. ಆ ತಿಂಡಿ ಎಲ್ಲ ಮುಗಿಸಿ ಒಂದ್ಸಲ ತೋಟಕ್ಕೆ ಹೋಗಿ ಬಂದು ಆಯಿತು. ಸ್ವಲ್ಪ ಇವಾಗ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ಹಾಗೆ ನಾಳೆ ಊರಿಗೆ ಹೋಗ್ತಾ ಇದ್ದೀನಿ. ನಾಳೆ ಹೋಗಿ ನಾಡಿದ್ದು ಬರ್ತೀನಿ. ರಿಲೇಟಿವ್ದು ಒಬ್ರದ್ದು ಮದುವೆ ಇದೆ, ಹಾಗಾಗಿ ಅಮ್ಮನೂರಿಗೆ ಹೋಗಿ ಅಲ್ಲಿಂದ ಹೋಗ್ತೀವಿ. ಅದರದ್ದೇ ಪ್ರಿಪ್ರೇಷನ್ ನಡೀತಾ ಇದೆ. ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದೀನಿ ಹೋಗೋದಕ್ಕೆ ಅಂತ. ಹೋಗೋವರೆಗೂ ಒಂದು ಕೆಲಸ, ಹೋಗಿ ಬಂದಮೇಲೆ ಮತ್ತೊಂದು ಕೆಲಸ, ಎಲ್ಲ ಇವಾಗ ಪ್ಯಾಕ್ ಮಾಡ್ಕೊಂಡು ಹೋಗೋದು, ಬಂದನ್ನು ಪ್ಯಾಕ್ ಮಾಡೋದು. ಹಾಗೆ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸಿ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಪುಳಿಯೋಗರೆ ಮಾಡಿದ್ದೆ. ಫಸ್ಟು ವ್ಲಾಗ್ ಫಸ್ಟಲ್ಲೇ ಹಾಕ್ಬಿಟ್ರೆ ರೆಸಿಪಿ ಬೋರ್ ಆಗಬಹುದು ಅಂತ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಆ ರೆಸಿಪಿ ಶೇರ್ ಮಾಡಿದ್ದೀನಿ ನಾನು ಯಾವ ರೀತಿಯಾಗಿ ಪುಳಿಯೋಗರೆ ಮಾಡ್ತೀನಿ ಅಂತ. ಹಾಗಾಗಿ ಡೀಟೇಲಾಗಿ ಏನು ಹೇಳಿಲ್ಲ. ಆ ತಿಂಡಿ ಇದು ಬೇಗನೆ ಆಗಿಬಿಡುತ್ತೆ. ಹತ್ತರಿಂದ ಹದಿನೈದು ನಿಮಿಷ ಇದ್ದರೆ ಸಾಕು, ತಿಂಡಿ ರೆಡಿ ಆಗಿಬಿಡುತ್ತೆ. ಒಂದು ಕಡೆ ರೈಸ್ ಇಟ್ಕೊಂಡು ಇನ್ನೊಂದು ಕಡೆ ಗೊಜ್ಜು ಮಾಡಿದರೆ ತಿಂಡಿ ರೆಡಿ ಆಯಿತು. ತಿಂಡಿ ಎಲ್ಲ ಬೇಗ ಮಾಡಿ ಪಾತ್ರೆ ತೊಳೆದಿಟ್ಟು ಸ್ವಲ್ಪ ತೋಟಕ್ಕೆ ಹೋಗೋದಿತ್ತು. ತೋಟಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಇತ್ತು. ಆವಾಗ ಇದನ್ನು ನೋಡಿದೆ, ನಂಗೊಂಥರ ಖುಷಿ ಆಯಿತು ನೋಡಿ. ಇದೊಂಥರ ಚೆನ್ನಾಗಿತ್ತು. ಹಾಗಾಗಿ ನಾವು ಇದನ್ನು ನಾಯಿ ಕೊಡೆ ಅಂತ ಕರಿತಾ ಇದ್ವಿ, ಅಣಬೆ ಅಂತ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದನ್ನು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡಿದೆ. ಹಾಗೆ ಮಧ್ಯಾಹ್ನದ ಅಡುಗೆಗೆ ತರಕಾರಿ ಸಾಂಬಾರು ಮಾಡಿ ರೈಸ್ ಮಾಡಿದೆ. ಮಕ್ಳಿಗೆ ಬೇಜಾರಾಗ್ತಾ ಇರುತ್ತೆ, ಇವತ್ತು ರಜೆ ಇತ್ತು ಸ್ಕೂಲಿಗೆ. ಹಾಗಾಗಿ ಬೋಟಿ ಎಣ್ಣೆಗೆ ಹಾಕಿದರೆ ತಿಂತಾರೆ ಅಂತ ಅಂದ್ಕೊಂಡು ಹಪ್ಪಳ ಮತ್ತು ಬೋಟಿ ಎಲ್ಲ ತಾಳಿಸ್ತಾ ಇದ್ದೆ. ಪಾನಿಪುರಿ ಪುರಿ, ಇದನ್ನು ಪಾನಿಪುರಿ ಮಸಾಲೆ ಪುರಿ ಮಾಡುವಾಗ ಮಾತ್ರ ಅಲ್ಲ, ಹಾಗೆ ತಿನ್ನೋದಕ್ಕೂ ಕೂಡ ಹಾಕ್ತೀನಿ ಬೇರೆ ಬೋಟಿ ಜೊತೆಗೆ. ಚೆನ್ನಾಗಿರುತ್ತೆ, ಏನೋ ಒಂಥರ ಟೇಸ್ಟು ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಪಾನಿಪುರಿ ಏನು ಮಾಡಲಿಲ್ಲ, ಹಾಗೇ ಸ್ವಲ್ಪ ಬೋಟಿ ಎಣ್ಣೆಗೆ ಹಾಕಿದೆ. ನಂತರ ಕಾಳು ಹಪ್ಪಳ ತಾಳಿಸ್ದೆ. ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಕಾಳು ಹಪ್ಪಳ, ಹುರುಳಿಕಾಳು ಹಪ್ಪಳ ಅಂತ ಕರೀತಾರೆ. ಹಾಗೆ ಒಬ್ಬರು ವೀವರ್ ಕೂಡ ಕೇಳಿದರು ಕಾಳು ಹಪ್ಪಳ ಎಣ್ಣೆಗೆ ಹಾಕ್ತಾ ತೋರಿಸಿ ಯಾವ ಥರ ಇರುತ್ತೆ ಅಂತ. ಕೆಲವ್ರಿಗೆ ಗೊತ್ತು ಇದು, ತುಂಬ ಜನ ನಾವು ಮಾಡ್ತೀವಿ ಅಂತ ಕಮೆಂಟ್ಸ್ ಹಾಕಿದ್ರು. ಕೆಲವರು ಯಾವ ಥರ ಮಾಡೋದು ಅಂತಲೂ ಕೂಡ ಕಮೆಂಟ್ಸಲ್ಲಿ ಕೇಳಿದ್ರಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ರೆಸಿಪಿ ಖಂಡಿತವಾಗಿಯೂ ಶೇರ್ ಮಾಡ್ತೀನಿ. ಅಡುಗೆ ಕೆಲಸ ಎಲ್ಲ ಮುಗಿಸಿ ಬಟ್ಟೆ ಪ್ಯಾಕ್ ಮಾಡೋದಿತ್ತು. ಯಾವ ಸೀರೆ ತೊಗೊಳ್ಳೋದು ಅಂತ ಅಂದ್ಕೊಂಡು ನೋಡ್ತಾ ಇದ್ದೆ. ಹೆಣ್ಮಕ್ಳಿಗಾಗಿ ಅಲ್ವಾ, ಎಷ್ಟೇ ಸೀರೆ ಇದ್ರೂ ಎಷ್ಟೇ ಬಟ್ಟೆ ಇದ್ರೂ ಹೋಗುವಾಗ ಯಾವ್ದು ತೊಗೊಳ್ಳೋದು, ಯಾವುದು ಸರಿ ಆಗ್ತಾ ಇಲ್ವಲ್ಲ ಅಂತಲೇ ಅನ್ನಿಸ್ತಾ ಇರುತ್ತೆ. ಅದೇ ರೀತಿ ನಾನು ಎರಡು ಸೀರೆ ತೊಗೊಂಡೆ, ನೈಟ್ಗೊಂದು ಮತ್ತು ಬೆಳಗ್ಗೆಗೊಂದು ಅಂತ ಅಂದ್ಕೊಂಡು ಎಷ್ಟೊಂದು ಸೀರೆ ನೋಡಿ ಅದರಲ್ಲಿ ಎರಡು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಮತ್ತು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಇತ್ತು. ಅಂದರೆ ಮಕ್ಳ ಬಟ್ಟೆ ಆಗಿರ್ಬೋದು, ನಮ್ಮ ಬಟ್ಟೆ ಎಲ್ಲದನ್ನು ಪ್ಯಾಕ್ ಮಾಡಿ ಸಂಜೆ ಆಯಿತು. ಹಾಗಾಗಿ ತೋಟಕ್ಕೆ ಹೋಗಿದ್ದೆ, ಹಸುಗಳನ್ನ ಮೇಯಿಸ್ಕೊಂಡು ಹೊಡ್ಕೊಂಡು ಬರೋಣ ಅಂತ. ನೋಡ್ಬೋದು ಯಾವ ಥರ ಗಾಳಿ ಬೀಸ್ತಾ ಇದೆ ಅಂತ. ಸಿಕ್ಕಾಪಟ್ಟೆ ಚಳಿ, ವೆದರ್ ನೋಡ್ಬೋದು ಯಾವ ಥರ ಇದೆ ಅಂತ. ಬಿಸಿಲು ಅನ್ನೋದೇ ನೋಡಿಲ್ಲ, ಒಂದು ಎರಡು ಮೂರು ತಿಂಗಳಾಯಿತು ಅಂತ ಅಂದ್ಕೊಳ್ತೀನಿ, ಬಿಸಿಲನ್ನೇ ನೋಡಿಲ್ಲ, ಇದೇ ಥರ ಇರೋದು. ಅದರಲ್ಲಿ ಮಧ್ಯ ಮಧ್ಯ ಸೋನೆ ಬರೇ ಬರ್ತಾ ಇರುತ್ತೆ. ಹಾಗೆ ಅಲ್ಲಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ವ್ಲಾಗನ್ನು ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಸೋರೆಕಾಯಿ ಸಿಹಿ ಪಲ್ಯ ಮಾಡ್ತಾಯಿದ್ದೀನಿ. ಖಾರ ಪಲ್ಯ ಕೂಡ ಮಾಡ್ಬೋದು. ಅಂದರೆ ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ, ಎರಡನ್ನೂ ಮಾಡಿದರೆ ಮತ್ತು ಖಾಲಿ ಮಾಡೋರು ಯಾರೂ ಇರೋದಿಲ್ಲ. ಹಾಗಾಗಿ ಚಟ್ನಿ ಮಾಡಿ, ಅಂದರೆ ಬರೀ ಸ್ವೀಟು ತಿಂದಿರೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ಸ್ವಲ್ಪ ಚಟ್ನಿ ಮಾಡಿದ್ದೀನಿ. ಈ ಕಡೆ ಸೋರೆಕಾಯಿನ ಸಣ್ಣದಾಗಿ ಪೀಸ್ ಮಾಡಿ ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಒಂದು ವಿಷಲ್ ಕೂಗಿದರೆ ಸಾಕು, ಬೇಗನೆ ಬೆಂದೋಗ್ಬಿಡುತ್ತೆ. ಈ ಕಡೆ ಬೆಲ್ಲದ ಪಾಕ ತೆಗೆದು, ಪಾಕ ಏನು ಬರೋದು ಬೇಡ, ಬೆಲ್ಲ ಕರಗಿದ್ರೆ ಸಾಕು, ಕಲ್ಲೇನಾದರೂ ಇದ್ದರೆ ಸೋಸ್ಕೊಳ್ಳೋದಕ್ಕೆ ಅಂತ ಅದನ್ನು ಸೋಸಿ ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಅದನ್ನು ಹುರಿದ್ಬಿಟ್ಟು ಕಡಲೆ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ಸೇರಿಸ್ತಾ ಇದ್ದೀನಿ. ಎಳ್ಳು ಪುಡಿ ಕಡಲೆ ಪುಡಿ ಹಾಕಿದ್ರೇ ಟೇಸ್ಟು ಇದಕ್ಕೆ, ಹಾಗಾಗಿ ಇದನ್ನು ಮಿಸ್ ಮಾಡದೆ ಹಾಕಬೇಕು. ಜೊತೆಗೆ ಸ್ವಲ್ಪ ಹಸಿ ಕಾಯಿ ತುರಿ ಇಷ್ಟನ್ನು ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಂಡ್ರೆ ಸಿಹಿ ಪಲ್ಯ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ರೊಟ್ಟಿ ಚಪಾತಿ ಜೊತೆಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೂ ಹಾಗೆ ಕೂಡ ತಿನ್ನಬಹುದು. ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಸಖತ್ತಾಗಿರುತ್ತೆ. ನಮಗಂತೂ ತುಂಬಾ ಇಷ್ಟ. ಸೋರೆಕಾಯಿ ಸೀಸನಲ್ಲಂತೂ ಮಿಸ್ ಮಾಡದೆ ಮಾಡ್ತೀನಿ. ಇವಾಗ ರೊಟ್ಟಿ ಮಾಡಿದೆ, ಜೋಳದ ರೊಟ್ಟಿ ಮಾಡಿದ್ದೆ. ಚಪಾತಿ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋದ್ವಿ. ನಾನು ಗೇಟಿಗೆ ಹೋಗಿದ್ದೆ. ಹೋಗೋ ಅಷ್ಟರಲ್ಲಿ ಅಪ್ಪಗೆ ಫೋನ್ ಮಾಡಿದ್ದೆ, ಅಪ್ಪ ಬೈಕ್ ತೊಗೊಂಡು ಬಂದಿದ್ದರು. ಅಲ್ಲಿಂದ ಊರಿಗೆ ಹೋಗಿ ಮತ್ತೆ ಅಮ್ಮನ ಹತ್ರ ಲಡ್ಡುನ ನಿತ್ಯನ ಬಿಟ್ಟು ನಾನು, ಪವಿ ಅಕ್ಕ, ಭವ್ಯ ಅಕ್ಕ, ಹಾಗೆ ಪಕ್ಕದ ಮನೆಯವರು, ಅವರು ಚಿಕ್ಕಪ್ಪನ ಮಗಳು ಅಕ್ಕ ಆಗಬೇಕು, ಅವರು ಮೂರು ಜನ ನಾಲ್ಕು ಜನನೂ ಕೂಡ ಬಾಣಾವರಕ್ಕೆ ಹೋಗಿದ್ವಿ. ಅಲ್ಲಿ ಒಂದು ಸಣ್ಣದೊಂದು ಶಾಪಿಂಗ್ ಇತ್ತು. ಗೊತ್ತಲ್ಲ, ಲೇಡೀಸ್ ಎಲ್ಲ ಸೇರ್ಕೊಂಡಿದ್ದಾರೆ ಅಂದರೆ ಮಾತುಕತೆನೇ ತುಂಬ ಇರುತ್ತೆ. ಹಾಗೆ ಯಾವುದನ್ನು ಬೇಗ ಸೆಲೆಕ್ಟ್ ಮಾಡೋದಿಲ್ಲ. ನಾವು ಅದೇ ಥರ ನೋಡಿ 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 ಕೊನೆಯದಾಗಿ ಕೆಲವೊಂದು ಸೀರೆಗಳನ್ನು ಸೆಲೆಕ್ಟ್ ಮಾಡಿದ್ವಿ. ಮಧ್ಯಾಹ್ನ ಬಾಣಾವರಕ್ಕೆ ಹೋಗಿದ್ದು, ವಾಪಸ್ ಬರುವಷ್ಟರಲ್ಲಿ ಸಂಜೆ ಆಗಿಬಿಟ್ಟಿತ್ತು. ಒಬ್ಬೊಬ್ಬರು ಒಂದೊಂದು ತೊಗೊಳೋದಕ್ಕೆ ಹೋಗಿ ಎಲ್ಲರೂ ಅವ್ರಿಗೆ ಏನೇನು ಬೇಕು ತೊಗೊಳೋದಕ್ಕಿಂತ ಒಬ್ಬರು ಏನು ತಗೊಳ್ತಾರೆ ಅಲ್ಲಿವರೆಗೂ ಕಾಯ್ದು ಮತ್ತೆ ನೆಕ್ಸ್ಟು ಶಾಪಿಗೆ ಕರ್ಕೊಂಡು ಹೋಗುವಷ್ಟರಲ್ಲಿ ಸಂಜೆ ಆಯಿತು.
ನಾವು ಕೆಲವು ವರ್ಷಗಳಿಂದ ಈ ಶಾಪಿಗೆ ಹೋಗ್ತಾ ಇದ್ದೀವಿ. ಆ ನೇಮ್ ಎಲ್ಲ ತೋರಿಸ್ತೀನಿ. ಬಾಣಾವರ ನಿಯರ್ ಇರೋರು ಹೋಗಿ ತೊಗೊಳ್ಬಹುದು. ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ. ಅವ್ರು ಕೇಳ್ತಾ ಇದ್ರು ಯಾಕೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀರಾ ನೀವು ಅಂತ. ನಾನು ಹೇಳ್ದೆ ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಹಾಗಾಗಿ ಅದಕ್ಕೆ ಅಪ್ಲೋಡ್ ಮಾಡ್ತೀನಿ. ನೀವೇನಾದರೂ ಡಿಸ್ಕೌಂಟ್ ಕೊಟ್ಟರೆ ಚೆನ್ನಾಗಿ ಹೇಳ್ತೀನಿ, ನೀವೇನಾದರೂ ಡಿಸ್ಕೌಂಟ್ ಕೊಟ್ಟಿಲ್ಲ ಅಂತಂದರೆ ಇವರು ಚೆನ್ನಾಗಿ ಕೊಡೋದಿಲ್ಲ ಹೋಗ್ಬಿಡಿ ಅಂತ ಹೇಳ್ತೀನಿ ಅಂತ ಹೇಳಿದ್ದಕ್ಕೆ ಅವರೆಲ್ಲರೂ ಕೂಡ ನಗಾಡ್ತಾಯಿದ್ರು. ಆ ಥರ ಏನೂ ಬಾರ್ಗಿನ್ ಮಾಡಿಲ್ಲ. ಕೆಲವು ವರ್ಷಗಳಿಂದ ಹೋಗ್ತಾ ಇದ್ದೀವಿ, ಚೆನ್ನಾಗಿ ತೋರಿಸ್ತಾರೆ. ಹಾಗೆ ನನಗೂ ಕೂಡ ಇಷ್ಟ ಆಗುತ್ತೆ. ಒಳ್ಳೊಳ್ಳೆ ಡಿಸೈನ್ಸ್ ಇರುತ್ತೆ, ಕಲೆಕ್ಷನ್ಸ್ ಇರುತ್ತೆ, ನೋಡಿದ ತಕ್ಷಣ ಇಷ್ಟ ಆಗುತ್ತೆ. ಇಯರಿಂಗ್ಸ್ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಬ್ಯಾಂಗಲ್ಸ್ ಆಗಿರ್ಬೋದು, ಸರಗಳಾಗಿರ್ಬೋದು, ಎಲ್ಲದೂ ಕೂಡ ತುಂಬ ಚೆನ್ನಾಗಿತ್ತು. ಯುನಿಕ್ ಆಗಿತ್ತು ಅಂತ ಅನ್ನಿಸ್ತು ನನಗೆ. ಎಲ್ಲರೂ ಕೂಡ ಅವ್ರಿಗೆ ಏನೇನು ಬೇಕು ಎಲ್ಲದನ್ನು ಲೈಟಾಗಿ ಶಾಪಿಂಗ್ ಮಾಡ್ಕೊಂಡ್ವಿ. ಅಣ್ಣ ಚೆನ್ನಾಗಿ ಮಾತಾಡಿಸ್ತಾರೆ, ಯಾರು ಪರಿಚಯ ಇಲ್ಲ ಅಂದ್ರೂ ಕೂಡ ಚೆನ್ನಾಗಿ ಮಾತಾಡಿಸಿ ಏನಾದರೂ ಶಾಪ್ ಮಾಡಬೇಕು ಆ ಥರ ಮಾತಾಡ್ತಾರೆ. ಹಾಗೆ ಇದೊಂದು ಗೊಂಬೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಅದನ್ನು ನೋಡಿದೆ. ಇಯರಿಂಗ್ಸ್ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎಷ್ಟೇ ಇಯರಿಂಗ್ಸ್ ಇದ್ರೂ ಕೂಡ ಮತ್ತೆ ತೊಗೊಳ್ಬೇಕು ಅಂತ ಅನಿಸುತ್ತೆ, ಅಷ್ಟು ಯೂನಿಕ್ ಕಲೆಕ್ಷನ್ಸ್ ಇತ್ತು. ಹಾಗೆ ಎಷ್ಟೇ ಸಲ ನಾವು ಬೇರೆ ಬೇರೆ ತೋರಿಸಿ ಅಂತ ಕೇಳಿದ್ರು ಸ್ವಲ್ಪನೂ ಬೇಜಾರಿಲ್ಲದೆ ಚೆನ್ನಾಗಿ ತೋರಿಸ್ತಾರೆ. ಅವ್ರಿಗೆ ಹೇಳಿದ್ಕೆ ನನ್ನ ಚಾನಲ್ ಇದೆ ಅಂತ ತೋರಿಸಿ ನಿಮ್ಮ ಚಾನಲ್ ನೇಮ್ ಅಂತೆಲ್ಲ ಕೇಳಿ ನೋಡಿದರು. ಕೊನೆಗೆ ಸುಮ್ಮನಾದರು. ಅಂದರೆ ಅವ್ರಿಗೊಂದು ಕ್ಯೂರಿಯಾಸಿಟಿ, ಏನಕ್ಕೆ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ ಅಂತ. ಬಾಣಾವರ ನಿಯರ್ ಇರೋರು ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ. ರಾಯಲ್ ಇಮಿಟೇಷನ್ ಜ್ಯುವೆಲರ್ಸ್ ಅಂತ ಚೆನ್ನಾಗಿರುತ್ತೆ ಶಾಪು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಬೇಕಾದರೆ ನಿಯರ್ ಯಾರಾದ್ರೂ ಇದ್ದರೆ ಹೋಗಿ ತೊಗೊಳ್ಳಿ. ಎಲ್ಲರೂ ಕೂಡ ನಾವು ನಮಗೆ ಏನೇನು ಬೇಕೋ ತೊಗೊಂಡು ಬಂದ್ವಿ. ಕಲೆಕ್ಷನ್ಸ್ ಚೆನ್ನಾಗಿತ್ತು. ಹಾಗೆ ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ನನಗೆ ನನಗೆ ಪರ್ಸ್ನಲಾಗಿ ತುಂಬಾ ಇಷ್ಟ ಆಯಿತು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಿಯರ್ ಇದ್ದರೆ ಯಾರಾದ್ರೂ ಹೋಗಿ ತೊಗೊಳ್ಬಹುದು. ಹಾಗೆ ಅಲ್ಲಿಂದ ಮನೆಗೆ ಬಂದ್ವಿ. ಎಲ್ಲರೂ ಕೂಡ ರೆಡಿಯಾಗಿ ಬಸ್ ಹೊರಡುತ್ತೆ ಅಂತ ಬೇಗ ಬೇಗ ಹೋಗ್ತಾ ಇದ್ದೀವಿ. ಹಾಗೆ ಜಾಸ್ತಿ ಅಲ್ಲಿ ವೀಡಿಯೋ ಏನೂ ಮಾಡಲಿಲ್ಲ, ಜಾಸ್ತಿ ಅಲ್ಲ ಅಲ್ಲಿ ವೀಡಿಯೋನೇ ಮಾಡಲಿಲ್ಲ ನಾನು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.